ಕೊಟ್ಟವನು ಕೋಡಂಗಿ, ಇಸ್ಕೊಂಡನು ವೀರಭದ್ರ ಅರ್ಥ ಮತ್ತು ವಿಸ್ತರಣೆ. ಕೊಟ್ಟವನು ಕೋಡಂಗಿ, ಇಸ್ಕೊಂಡನು ವೀರಭದ್ರ ಎಂಬುದು ಕನ್ನಡದ ಒಂದು ಪ್ರಚಲಿತ ಗಾದೆ. ಈ ಗಾದೆಯು ವ್ಯಕ್ತಿಗಳ ಸ್ವಭಾವ ಮತ್ತು ಅವರು ಹಣಕಾಸಿನ ವಿಷಯಗಳಲ್ಲಿ ಹೇಗೆ ವರ್ತಿಸುತ್ತಾರೆ ಎಂಬುದನ್ನು ಹಾಸ್ಯಮಯವಾಗಿ ಮತ್ತು ವ್ಯಂಗ್ಯವಾಗಿ ವಿವರಿಸುತ್ತದೆ. ಅಕ್ಷರಶಃ ಅರ್ಥ. ಕೊಟ್ಟವನು ಕೋಡಂಗಿ. ಇಲ್ಲಿ ಕೋಡಂಗಿ ಎಂದರೆ ಹಾಸ್ಯಗಾರ, ತಮಾಷೆ ಮಾಡುವವನು ಅಥವಾ ಹೆಚ್ಚು ಗಂಭೀರವಲ್ಲದ ವ್ಯಕ್ತಿ. ಅಂದರೆ ಸಾಲ ಕೊಟ್ಟವನು ಅಥವಾ ಸಹಾಯ ಮಾಡಿದವನು ಕೋಡಂಗಿಯಂತೆ ಕಾಣುತ್ತಾನೆ, ಅವನ ಕಾರ್ಯವನ್ನು ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಅವನ ಔದಾರ್ಯವನ್ನು ಲಘುವಾಗಿ ತೆಗೆದುಕೊಳ್ಳಲಾಗುತ್ತದೆ. ಇಸ್ಕೊಂಡನು ವೀರಭದ್ರ. ವೀರಭದ್ರ ಎಂದರೆ ಶಿವನ ಉಗ್ರರೂಪ, ಬಲಶಾಲಿ ಮತ್ತು ಯಾರ ಮಾತನ್ನೂ ಕೇಳದ ಸ್ವಭಾವದವನು. ಅಂದರೆ ಸಾಲ ತೆಗೆದುಕೊಂಡವನು ಅಥವಾ ಸಹಾಯ ಪಡೆದವನು ವೀರಭದ್ರನಂತೆ ವರ್ತಿಸುತ್ತಾನೆ. ತಾನು ಪಡೆದದ್ದನ್ನು ಹಿಂದಿರುಗಿಸಲು ಇಚ್ಛಿಸದೆ ಅದನ್ನು ತನ್ನ ಹಕ್ಕು ಎಂಬಂತೆ ವರ್ತಿಸುತ್ತಾನೆ ಮತ್ತು ಯಾರ ಮಾತನ್ನೂ ಕೇಳುವುದಿಲ್ಲ. ಗಾದೆಯ ವಿಸ್ತರಣೆ ಮತ್ತು ಆಶಯ. ಈ ಗಾದೆಯು ಮಾನವ ಸ್ವಭಾವದ ಒಂದು ಸಾಮಾನ್ಯ ವಿಪರ್ಯಾಸವನ್ನು ಎತ್ತಿ ತೋರಿಸುತ್ತದೆ. ಯಾರಾದರೂ ಕಷ್ಟದಲ್ಲಿದ್ದಾಗ ಸಹಾಯ ಮಾಡುವವರು, ಸಾಲ ಕೊಡುವವರು ಅಥವಾ ಉದಾರತೆ ತೋರುವವರು ಆ ಕ್ಷಣಕ್ಕೆ ದೊಡ್ಡ ಮನಸ್ಸು ಮಾಡಿದವರಂತೆ ಕಾಣುತ್ತಾರೆ. ಆದರೆ ಸಮಯ ಕಳೆದಂತೆ ಸಹಾಯ ಪಡೆದವರು ಅಥವಾ ಸಾಲ ಪಡೆದವರು ತಮ್ಮ ಕರ್ತವ್ಯವನ್ನು ಮರೆತುಬಿಡುತ್ತಾರೆ. ಸಾಲ ಕೊಟ್ಟವರು ಅದನ್ನು ಮರಳಿ ಪಡೆಯಲು ಹೋದಾಗ ಅವರು ಸಾಲಗಾರನ ಕಣ್ಣಲ್ಲಿ ಕೋಡಂಗಿಯಂತೆ ಅಸಮರ್ಥರು ಅಥವಾ ಹಾಸ್ಯಾಸ್ಪದರಾಗಿ ಕಾಣಿಸಬಹುದು. ಸಾಲಗಾರನು ತಾನು ಸಾಲ ತೆಗೆದುಕೊಂಡಿಲ್ಲ ಎಂಬಂತೆ ಅಥವಾ ಅದನ್ನು ಹಿಂದಿರುಗಿಸುವ ಜವಾಬ್ದಾರಿ ತನಗಿಲ್ಲ ಎಂಬಂತೆ ವರ್ತಿಸಬಹುದು. ಇದಕ್ಕೆ ವ್ಯತಿರಿಕ್ತವಾಗಿ ಸಾಲ ತೆಗೆದುಕೊಂಡವನು ತಾನು ಅತ್ಯಂತ ಬಲಶಾಲಿ, ಯಾರಿಂದಲೂ ಏನನ್ನೂ ಪಡೆಯುವ ಅಗತ್ಯವಿಲ್ಲ ಎಂಬಂತೆ ವರ್ತಿಸುತ್ತಾನೆ. ತಾನು ಏನನ್ನೂ ಹಿಂದಿರುಗಿಸಬೇಕಾಗಿಲ್ಲ ಎಂಬಂತಹ ಒಂದು ದುರ್ನಡತೆಯನ್ನು ಪ್ರದರ್ಶಿಸುತ್ತಾನೆ. ಈ ಗಾದೆಯು ಮುಖ್ಯವಾಗಿ ಹಣಕಾಸಿನ ವ್ಯವಹಾರಗಳಲ್ಲಿ, ವಿಶೇಷವಾಗಿ ಸಾಲ ನೀಡಿಕೆ ಮತ್ತು ಸಾಲ ಮರುಪಾವತಿ ವಿಷಯದಲ್ಲಿ ಕಂಡುಬರುವ ನೈತಿಕ ಅಧಃಪತನವನ್ನು ಸೂಚಿಸುತ್ತದೆ. ಸಾಲ ಕೊಟ್ಟವರ ಔದಾರ್ಯವನ್ನು ನಿರ್ಲಕ್ಷಿಸಿ ಸಾಲ ಪಡೆದವರು ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವ ಪ್ರವೃತ್ತಿಯನ್ನು ಇದು ವಿವರಿಸುತ್ತದೆ. ಸಾರಾಂಶ. ಕೊಟ್ಟವನು ಕೋಡಂಗಿ, ಇಸ್ಕೊಂಡನು ವೀರಭದ್ರ ಎಂಬ ಗಾದೆಯು ಸಹಾಯ ಮಾಡುವವರನ್ನು ಲಘುವಾಗಿ ಪರಿಗಣಿಸಿ, ಸಹಾಯ ಪಡೆದವರು ತಮ್ಮ ಜವಾಬ್ದಾರಿಯನ್ನು ಮರೆಯುವ ನೈತಿಕ ಕುಸಿತವನ್ನು ಹಾಸ್ಯಮಯವಾಗಿ ವಿವರಿಸುತ್ತದೆ. ಇದು ಮಾನವ ಸಂಬಂಧಗಳಲ್ಲಿ ಕಂಡುಬರುವ ವಿಶ್ವಾಸಘಾತ ಮತ್ತು ಕೃತಜ್ಞತಾಭಾವದ ಕೊರತೆಯನ್ನು ಎತ್ತಿ ತೋರಿಸುತ್ತದೆ.